ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nammane Adugeಗೆ ಸ್ವಾಗತ. ಇವತ್ತು ನಾವು Beetroot Halwa ಮಾಡಕತ್ತೇನೆ ರೀ. ಮೂರು ಮೀಡಿಯಮ್ ಸೈಜ್ ಬೀಟ್ರೂಟ ಸಿಪ್ಪಿ ತೆಗೆದು ಹೆರಿದು ಇಟ್ಕೊಂಡೇನಿ. ಒಂದು ಬಟ್ಲ ಬೆಲ್ಲ, ಒಂದು ಬಟ್ಲ ಹಾಲು, ಕಾಜು, ಏಲಕ್ಕಿ ಪುಡಿ, ತುಪ್ಪ ಸ್ವಲ್ಪ ತೊಗೊಂಡೇನಿ. ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿದ್ರು ನಡೀತೈತೆ ರೀ, ಬೀಟ್ರೂಟ್ ಸ್ವೀಟೇ ಇರ್ತಾವೆ. ಫ್ಯಾನ್ ಒಳಗೆ ಎರಡು ಚಮಚ ತುಪ್ಪ ಹಾಕೋತೇನೆ. ಅದರ ಕಾಜು ಹಾಕಿ ಕರಿದು ತಗೋತೇನೆ. ಕಾಜು ಕೆಂಪಾಗ್ಯಾವ, ತೆಗಿತೇನೆ ರೀ ಅವನ್ನ. ಅದ ಪ್ಯಾನ್ ಒಳಗೆ ಬೀಟ್ರೂಟ್ ಹಾಕ್ತೇನೆ ರೀ. ತುಪ್ಪದಾಗ ಸ್ವಲ್ಪ ಹುರಿಬೇಕ್ರಿ ಇದನ್ನು. ನಾವು ನಮ್ಮ ಮನ್ಯಾಗ ವಾರದಾಗ ಒಂದು ಸಲ ಎರಡು ಸಲ ಬೀಟ್ರೂಟ್ ಪಲ್ಯ, ಹಲ್ವಾ ಏನಾರ ಒಂದು ಮಾಡ್ತೀವಿ ರೀ ಬೀಟ್ರೂಟ್ ಐಟಮ್ಗಳು. ಹಾಲು ಒಂದು ಬಟ್ಲು ಹಾಕ್ತೇನೆ. ಹಾಲ್ನ್ಯಾಗ ಕುದಿಬೇಕ್ರಿ ಇದು. ಹಾಲು ಅಟ್ಸೋ ತನಕ ಕುದಿಬೇಕ್ರಿ ಇದು. ಜೋರು ಉರಿ ಇಟ್ಟು ಕುದಿಸ್ರೆ ನಡಿತೈತಿ. ಹಾಲು ಅಟ್ಸಾಕತ್ತಾವ್ರಿ ಇವ. ಈಗ ಬೆಲ್ಲ ಹಾಕ್ತೇನೆ ರೀ ಇದಕ್ಕೆ. ಬೆಲ್ಲ ಹಾಕಿದ್ರೆ ಮತ್ತೆ ನೀರು ಹಾಕತ್ರಿ ಇದು, ಮತ್ತೆ ಕುದಿಸ್ಬೇಕ್ರಿ.
ಇಷ್ಟು ನೀರು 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 ಆಗೈತ್ರಿ ಇದು. ಇನ್ನು ಕುದಿಬೇಕ್ರಿ ಇದನ್ನು. ನೀರು ಕಡಿಮೆ ಹಾಕದತ್ರಿ, ಅದಕ್ಕೆ ಕಾಜು ಏಲಕ್ಕಿ ಪುಡಿ ಹಾಕಿ ತಿರುಗಾಡ್ತೇನೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ರೆಡಿ ಆತ್ರಿ ಹಲ್ವಾ. ಒಂದು ಬೌಲಿಗೆ ತೆಗಿತೇನೆ ರೀ ಈಗ. ನಮ್ದು ಬೀಟ್ರೂಟ್ ಹಲ್ವಾ ಹೆಂಗೆ ಬಂದೈತಿ ಅಂತ ಕಮೆಂಟ್ಸ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಫ್ರೆಂಡ್ಸ್ ಭಾಳ ಮಂದಿ ನಮ್ಮ ರೆಸಿಪಿ ನೋಡಾಕತ್ತೀರಿ, ಕಮೆಂಟ್ಸ್ ಮಾಡಿರಿ ಹೆಂಗೆ ಬರತ್ತಾವ ನಮ್ಮ ರೆಸಿಪಿ ಅಂಥೇಳಿ. ಧನ್ಯವಾದಗಳು.